ಹಲೋ, ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. ಇವತ್ತು ವೆರಿ ಸ್ಪೆಷಲ್ ಡೇ, ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ವೆರಿ ಶುಭಾಶಯಗಳು. ಮತ್ತು ಯೋಗ ಯಾಕೆ ನಾವು ಆಚರಣೆಯನ್ನು ಮಾಡಬೇಕು, ಯೋಗದಿಂದ ನಮಗೆ ಏನೆಲ್ಲ ಲಾಭಗಳು ಸಿಗತ್ತೆ, ಇದೆಲ್ಲವನ್ನ ನಾವು ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ ಗ್ಯಾರಂಟಿ ನ್ಯೂಸ್ನಲ್ಲಿ. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಆಂಧ್ರದ ವಿಶಾಖಪಟ್ಟಣಂನಲ್ಲಿ ಮೋದಿಯಿಂದ ಯೋಗ ಡೇಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಇವತ್ತು ವಿಶ್ವದ ನೂರ ತೊಂಬತ್ತೊಂದು ದೇಶಗಳಲ್ಲಿ ನಡೀತಾ ಇರುವಂತಹ ಯೋಗಾಭ್ಯಾಸ ಇದು. ಮತ್ತೆ ದಶಕದ ಸಂಭ್ರಮದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವಕ್ಕೆ ಪರಿಚಯವನ್ನ ಮಾಡಿಸಿದ್ರು, ಯೋಗ ಅಂತಂದ್ರೆ ಏನು ಅಂತ ಹೇಳಿ. ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಆಂಧ್ರದ ವಿಶಾಖಪಟ್ಟಣಂನಲ್ಲಿ ಯೋಗ ದಿನಾಚರಣೆಯನ್ನ ಆರಂಭ ಮಾಡಲಾಗ್ತಾ ಇದೆ. ವಿಶ್ವ ಯೋಗ ದಿನಾಚರಣೆಯಲ್ಲಿ ಐದು ಲಕ್ಷ ಜನರಿಂದ ಯೋಗಾಭ್ಯಾಸವನ್ನ ಮಾಡಲಾಗತ್ತೆ. ಆರ್ ಕೆ ಬೀಚ್ ನಿಂದ ಭೋಗಪುರಂ ವರೆಗಿನ ಕಾರಿಡಾರ್ನಲ್ಲಿ ಯೋಗಾಭ್ಯಾಸವನ್ನ ಮಾಡಲಾಗತ್ತೆ. ಯೋಗ ದಿನಾಚರಣೆಗಾಗಿ ಇಪ್ಪತ್ತಾರು ಕಿಲೋಮೀಟರ್ ಕಾರಿಡಾರ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೊಸ ವಿಶ್ವ ದಾಖಲೆಯತ್ತ ಹೆಜ್ಜೆಯನ್ನ ಇಡ್ತಾ ಇದೆ ಆಂಧ್ರ ಸರ್ಕಾರ. ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ನಡೆಯಲಿದೆ. ಪ್ರಧಾನಿ ನರೇಂದ್ರ ಮೋದಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶ್ವ ದಾಖಲೆಯನ್ನ ಸ್ಥಾಪಿಸುವ ಸಲುವಾಗಿ ಆಂಧ್ರ ಪ್ರದೇಶ ಸರ್ಕಾರವು ದೇಶದಲ್ಲಿ ನಡೆಯುವಂತಹ ಅತಿ ದೊಡ್ಡ ಯೋಗ ಕಾರ್ಯಕ್ರಮಗಳನ್ನ ಪ್ಲಾನ್ ಕೂಡ ಮಾಡಿದೆ. ಈ ಕಾರ್ಯಕ್ರಮದ ಪ್ರಾಥಮಿಕ ಸ್ಥಳ ಆರ್ ಕೆ ಬೀಚ್ ಆಗಿದ್ದು, ಅಲ್ಲಿ ಸರ್ಕಾರವು ಸುಮಾರು ಐದು ಲಕ್ಷ ಜನರಿಗೆ ಯೋಗದಲ್ಲಿ ಭಾಗ ಭಾಗಿಯಾಗೋದಕ್ಕೆ ಅಂತ ಹೇಳಿ ಅವಕಾಶವನ್ನ ಕೂಡ ಆಯೋಜಿಸಿದೆ. ಈ ಒಂದು ಕಾರ್ಯಕ್ರಮವು ಆರ್ ಕೆ ಬೀಚ್ ಮತ್ತು ನಗರ ಮತ್ತು ರಾಜ್ಯಾದ್ಯಂತ ವಿವಿಧ ಸ್ಥಳಗಳಲ್ಲೂ ಕೂಡ ನಡೀಲಿಕ್ಕಿದೆ. ಆಂಧ್ರ ಪ್ರದೇಶದ ಬೃಹತ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗವಹಿಸ್ತಾ ಇದ್ದಾರೆ. ಬಂದರು ನಗರಿ ವಿಶಾಖಪಟ್ಟಣಂನ ಆರ್ ಕೆ ಬೀಚ್ನಿಂದ ಭೋಗಪುರಂವರೆಗೆ ಅಂದ್ರೆ ಇಪ್ಪತ್ತಾರು ಕಿಲೋಮೀಟರ್ ಉದ್ದದ ಕಾರಿಡಾರ್ನಲ್ಲಿ ನಡೆಯಲಿರುವಂತಹ ಈ ಒಂದು ಬೃಹತ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಮೋದಿ ಭಾಗವಹಿಸಲಿದ್ದಾರೆ. ಈ ಕಾರಿಡಾರ್ನಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಜನರು ಏಕಕಾಲದಲ್ಲಿ ಯೋಗವನ್ನ ಕೂಡ ಮಾಡಬಹುದಾಗಿದೆ.
ಇಡೀ ಆಂಧ್ರ ಪ್ರದೇಶ ರಾಜ್ಯಾದ್ಯಂತ ನಡೆಯುವಂತಹ ಯೋಗ ದಿನಾಚರಣೆಯಲ್ಲಿ ಸುಮಾರು ಎರಡು ಕೋಟಿ ಜನರು ಭಾಗವಹಿಸ್ತಾರೆ ಅಂತ ಹೇಳಿ ಸರ್ಕಾರ ಒಂದ್ ಕಡೆ ಅಂದಾಜು ಕೂಡ ಮಾಡಿಕೊಂಡಿದೆ. ವಿಶಾಖಪಟ್ಟಣದಲ್ಲಿ ಈ ಕಾರ್ಯಕ್ರಮ ಆಯೋಜಿಸೋದಕ್ಕೆ ಆರುನೂರ ಏಳು ನಗರ ಸಚಿವಾಲಯಗಳೊಂದಿಗೂ ಕೂಡ ಸಂಪರ್ಕಗಳನ್ನ ಕೂಡ ಸ್ಥಾಪಿಸಲಾಗಿದೆ. ಇತರ ಸಚಿವಾಲಯಗಳ ಸಿಬ್ಬಂದಿಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸುವುದಕ್ಕೆ ಸಹಾಯವನ್ನ ಮಾಡಬಹುದು ಅನ್ನುವಂತಹ ಅಂಶವನ್ನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಕೂಡ ತಿಳಿಸಿದ್ದಾರೆ. ನೋಡಿ, ಕಳೆದ ಬಾರಿ ಜಮ್ಮು ಕಾಶ್ಮೀರದಲ್ಲಿ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ಏಳು ಸಾವಿರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ರು. ಮತ್ತೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಭಾಗಿಯಾಗಿದ್ರು, ರಾಜನಾಥ್ ಸಿಂಗ್ ಭಾಗಿಯಾಗಿದ್ರು. ದಾಲ್ ನದಿ ತೀರದಲ್ಲಿ ಯೋಗ ದಿನಾಚರಣೆಯನ್ನ ಕಳೆದ ಬಾರಿ ಆಚರಣೆ ಮಾಡಲಾಗಿತ್ತು. ಹತ್ತು ವರ್ಷಗಳ ಆಚರಣೆ ಆಗಿತ್ತು. ವರ್ಷದಿಂದ ವರ್ಷಕ್ಕೆ ಈ ಒಂದು ಯೋಗ ಇದೆಯಲ್ಲ, ಇದು ಜನಪ್ರಿಯವಾಗ್ತಾ ಇದೆ. ಈ ಬಾರಿ ಹನ್ನೊಂದನೇ ವರ್ಷದ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಇದರಲ್ಲಿ ಮತ್ತೆ ಯೋಗ ದಿನ ಇಡೀ ವಿಶ್ವಕ್ಕೆ ಆರೋಗ್ಯಕ್ಕೆ ಮೂಲವಾದಂತಹ ಯೋಗ ದಿನವನ್ನ ಕೊಡುಗೆಯಾಗಿ ಕೊಟ್ಟಂತಹ ದೇಶ ನಮ್ಮ ಭಾರತ. ಸೊ ಈ ಕ್ರೆಡಿಟ್ ನಿಜವಾಗ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಲ್ಲಿಕೆಯಾಗಬೇಕು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ನಂತರ ಅವರು ವಿಶ್ವಸಂಸ್ಥೆ ಜೊತೆ ಮಾತನಾಡಿ ಮೊದಲ ಬಾರಿಗೆ ಅಧಿಕೃತವಾಗಿ ಇಡೀ ವಿಶ್ವಕ್ಕೆ ಪರಿಚಯವನ್ನ ಮಾಡಿಸಿದ್ದೆ ಪ್ರಧಾನಿ ನರೇಂದ್ರ ಮೋದಿ ಅವರು. ವರ್ಷಕ್ಕೆ ಒಂದು ದಿನ ಅಂತ ಹೇಳಿ ಸೀಮಿತ ಆಗೋದು ಬೇಡ, ಪ್ರತಿದಿನವೂ ಕೂಡ ನಾವು ಯೋಗಾಭ್ಯಾಸವನ್ನ ಮಾಡಿದ್ರೆ ಆರೋಗ್ಯಕ್ಕೆ ಯಾವ ರೀತಿಯಾಗಿ ಇದು ಪರಿಣಾಮ ಬೀರುತ್ತೆ, ಇದರಿಂದ ಏನೆಲ್ಲ ಲಾಭಗಳಾಗತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಪ್ರತಿಯೊಬ್ಬರು ಜೀವನದ ಒಂದು ಭಾಗವಾಗಿ ಮಾಡ್ಕೊಳ್ಬೇಕು ಈ ಒಂದು ಯೋಗವನ್ನ. ಪ್ರತಿನಿತ್ಯ ನಾವು ಮಾಡುವಂತಹ ಕೆಲಸದ ಜೊತೆ ಜೊತೆಗೆ ನಾವು ಈ ಒಂದು ಯೋಗವನ್ನು ಕೂಡ ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳ ಜೊತೆಗೆ ಇದನ್ನೂ ಕೂಡ ನಾವು ರೂಢಿ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಮತ್ತೆ ಪ್ರತಿಯೊಬ್ಬರ ಜೀವನದ ಒಂದು ಭಾಗ. ಮತ್ತೆ ಎಪ್ಪತ್ಮೂರನೇ ವಯಸ್ಸಿಗೆ ನರೇಂದ್ರ ಮೋದಿಯವರು ಇಷ್ಟು ಫಿಟ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ ಈ ಒಂದು ಯೋಗ. ಯೋಗಾಭ್ಯಾಸವನ್ನ ಮಾಡಿದ್ರೆ ಯಾವ ರೋಗ ರುಜಿನಗಳು ಕೂಡ ನಮ್ಮನ್ನ ಹತ್ರ ಕೂಡ ಸುಳಿಯೋದಿಲ್ಲ. ಅಷ್ಟರ ಮಟ್ಟಿಗೆ ನಾವು ಈ ಒಂದು ಯೋಗದಿಂದ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬಹುದು. ಯೋಗದಿಂದ ಜನರೊಡನೆ ನಮ್ಮ ಸಂಬಂಧ ಸುಧಾರಿಸುತ್ತೆ. ಮತ್ತೆ ನಮ್ಮ ಮನಸ್ಥಿತಿ ಇರುತ್ತಲ್ಲ, ನಮ್ಮ ಮಾನಸಿಕ ಪರಿಸ್ಥಿತಿ, ಈಗ ಸಾಮಾನ್ಯವಾಗಿ ಸಣ್ಣ ಸಣ್ಣ ವಿಚಾರಕ್ಕೂ ಕಿರಿಕಿರಿ ಆಗ್ತಾ ಇರುತ್ತೆ. ನಾವು ಯೋಗವನ್ನ ಮಾಡಿದ್ರೆ ಆ ಕಿರಿಕಿರಿ ಇರುತ್ತಲ್ಲ, ಅದೆಲ್ಲವೂ ಕೂಡ ತಪ್ಪಿಸುತ್ತೆ. ನಾವು ಬೇರೆಯವರ ಜೊತೆ ಉತ್ತಮವಾಗಿ ಒಡನಾಟವನ್ನ ಕೂಡ ಇಟ್ಕೊಳ್ಬಹುದು ಈ ಒಂದು ಯೋಗದಿಂದ.
ಮತ್ತೆ ನಿಜಕ್ಕೂ ಹೇಳಬೇಕು ಅಂತಂದ್ರೆ ಯೋಗವು ಮಾನವತೆಗೆ ನೀಡಲಾಗಿರುವಂತಹ ಒಂದು ವರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯೋಗದಿಂದ ಒತ್ತಡಗಳು ಇರುತ್ತಲ್ಲ ನಮಗೆ, ಆ ಒತ್ತಡಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ, ದೈಹಿಕ ದಣಿವಿನ ನಿವಾರಣೆ ಆಗತ್ತೆ, ಭಾವನಾತ್ಮಕ ತಳಮಳದಿಂದ ನಾವು ಹೊರಬರ್ತೇವೆ. ಮಾನಸಿಕ ಸ್ಥಿಮಿತ ಕೆಲವ್ರು ಕಳ್ಕೊಳ್ತಾರೆ ಅಂತ ಹೇಳ್ತಾರಲ್ಲ, ಈ ಯೋಗಾಭ್ಯಾಸವನ್ನ ಮಾಡಿದ್ರೆ ಮಾನಸಿಕ ಸ್ಥಿಮಿತ ಕೂಡ ನಾವು ಕಳ್ಕೊಳ್ಳೋದಿಲ್ಲ, ಸ್ಥಿಮಿತದಲ್ಲಿ ಇರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಒಂದು ಕಾಲದಲ್ಲಿ ಯೋಗ ಅಂತಂದ್ರೆ ಅದೊಂದು ವಿಚಿತ್ರವಾದಂತಹ ಅಭ್ಯಾಸ ಅಂತ ಅಂದ್ಬಿಟ್ಟು ಕೆಲವರು ಅನ್ಕೊಂಡ್ಬಿಟ್ಟಿದ್ರು, ಕೆಲವ್ರಿಗೆ ಮಾತ್ರ ಸೇರಿದ್ದು ಅನ್ನುವಂತಹ ಭಾವನೆಯಲ್ಲಿ ಇರ್ತಾ ಇದ್ರು. ಆದ್ರೆ ಇವತ್ತು ನಿಜಕ್ಕೂ ಹೇಳಬೇಕು ಅಂತಂದ್ರೆ ಜಗತ್ತಿನ ಮೂರನೇ ಒಂದಕ್ಕಿಂತ ಹೆಚ್ಚು ಜನಸಂಖ್ಯೆ ಯೋಗಾಭ್ಯಾಸವನ್ನ ಮಾಡ್ತಾ ಇದೆ. ಹೆಚ್ಚು ಹೆಚ್ಚು ಜನರು ಯೋಗವನ್ನ ತಮ್ಮ ಜೀವನದ ಶೈಲಿಯ ಭಾಗ ಅಂತ ಹೇಳಿ ಸ್ವೀಕರಿಸುವಂತೆ ಪ್ರೋತ್ಸಾಹಿಸಬೇಕಾಗಿದೆ ಈ ಒಂದು ಯೋಗ ದಿನಾಚರಣೆಯನ್ನ. ಮತ್ತೆ ಯೋಗದಿಂದ ನಾವು ಆರೋಗ್ಯವಾಗಿರ್ತೀವಿ, ಖುಷಿ ಖುಷಿಯಾಗಿ ಸಂತೋಷವಾಗಿರ್ತೇವೆ, ಶಾಂತಿಯಿಂದ ಕೂಡ ಇರಬಹುದು. ಶಾಂತಿಯುತವಾದಂತಹ ಸಮಾಜಕ್ಕಾಗಿ, ಶಾಂತಿಯುತವಾದಂತಹ ಜಗತ್ತಿಗಾಗಿ ನಾವು ನಿಜಕ್ಕೂ ಶ್ರಮಿಸಬೇಕಾಗತ್ತೆ ಈ ಸಂದರ್ಭದಲ್ಲಿ. ಇದರ ಮೂಲ ಏನಪ್ಪಾ ಅಂತಂದ್ರೆ ವೈಯಕ್ತಿಕ ಶಾಂತಿ. ಒಬ್ರು ಉದ್ರಿಕ್ತತೆಯಿಂದ ಅಥವಾ ಖಿನ್ನತೆಯಿಂದ ಬಳಲ್ತಾ ಇದ್ರೆ ಯೋಗವು ಈ ಸ್ಥಿತಿಯಿಂದ ಒಬ್ಬರಿಂದ ಉತ್ಪಾದಿಸಬಲ್ಬೋದು ಅಂತ ಕೂಡ ಹೇಳಬಹುದು. ಮತ್ತೆ ಇದರ ಜೊತೆ ಜೊತೆಗೆ ನೋಡಿ, ಬಲಹೀನ ಬಲಹೀನವಾಗಿರ್ತೀವಿ ಅಂತ ಏನು ಹೇಳ್ತೀವಲ್ಲ, ಸ್ಥಿತಿಯಲ್ಲಿರ್ತೀವಲ್ಲ, ಅದರಿಂದ ಕೂಡ ನಾವು ಹೊರಗಡೆ ಬರಬಹುದು. ಮತ್ತೆ ನಿರಾಶದಾಯಕವಾದಂತಹ ಸ್ಥಿತಿಯಿಂದ ಕೂಡ ಸ್ಥಿರವಾದ ಸಂತೋಷದಿಂದ ತುಂಬಿದಂತಹ ಸ್ಥಿತಿಗೆ ಒಬ್ಬರನ್ನ ಯೋಗವು ಕೊಂಡೊಯ್ಯುತ್ತೆ ಅಂತ ಹೇಳಿ ಹೇಳ್ತಾರೆ.